ಸರ್, ರಾಮನಗರದ ವಿಚಾರದಲ್ಲಿ ಯಾಕೆ ಸರ್ ಪದೇ ಪದೇ?
ಅದು ನಲವತ್ತು ವರ್ಷದಿಂದ ನಡೀತಾ ಇದೆ. ರಾಮಕೃಷ್ಣ ಹೆಗಡೆ ಕಾಲದಿಂದ ದೇವೇಗೌಡರ ಕುಟುಂಬ ಮುಗಿಸಬೇಕು ಅನ್ನೋದು ನಿರಂತರವಾಗಿ ನಡೆದಿದೆ. ಒಂದು ಜ್ಞಾಪಕ ಮಾಡಿಕೊಡ್ತೀನಿ. ಇವತ್ತು ನಾವು ಒಂದಿರ್ಬೋದು ಬಿ ಜೆ ಪಿ, ನಾವು ಎರಡು ಸಾವಿರದ ಒಂಬತ್ತು ಹತ್ತು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ನಿಮ್ಮ ಕ್ಯಾಸೆಟ್ ಹಳೆ ತೆಗೀರಿ, ಸೆಕೆಂಡ್ ಸ್ಯಾಟರ್ಡೆ ಸಂಡೇ ರಜಾ. ಇಡೀ ರಾಜ್ಯದ ಎಲ್ಲ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೆ ಆ ಸಬ್ ರಿಜಿಸ್ಟ್ರಾರ್ಗಳಿಗೆ ರಜಾ ಕೊಡದೆ ದೇವೇಗೌಡರ ಕುಟುಂಬದವರು ಎಲ್ಲೆಲ್ಲ ಆಸ್ತಿ ಮಾಡವ್ರೆ ಅದೆಲ್ಲ ಮಾಹಿತಿ ಬೇಕು ಅಂತ ಹೇಳಿ ಎರಡು ದಿನ ರಜದ ದಿವಸ ಏನು ಇಂಚಿಂಚು ಸರ್ವೆ ಮಾಡಿದ್ರು, ಏನು ಮಾಡ್ಕೊಂಡ್ರದ್ರಿಂದ ಇದು ನಡೀತಾನೇ ಇದೆ ನಿರಂತರವಾಗಿ. ಬೆಂಗಳೂರು ನಗರ ಲೂಟಿ ಮಾಡಿದ್ದಾರೆ. ನನಗೆ ಈ ನಾಡಿನ ಜನ ಐದು ವರ್ಷ ಸರ್ಕಾರ ನನ್ನ ಕೈಲಿ ಏನಾದರೂ ಕೊಟ್ಟಿದ್ರೆ, ಈಗಲೂ ಹೇಳ್ತೀನಿ ಮುಂದಕ್ಕೆ, ನನಗೇನು ರಾಜಕೀಯದ ವೈಯಕ್ತಿಕವಾದ ಆಸೆಗಳಿಗಿಂತ ಹೆಚ್ಚಾಗಿ ಈ ರಾಜ್ಯ ಸಂಪತ್ತು ಭರಿತವಾದಂಥ ರಾಜ್ಯ. ಇವತ್ತು ಏಳು ಲಕ್ಷ ಕೋಟಿ ಸಾಲಕ್ಕೆ ಹೋದರು. ನಾನು ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ. ಎರಡು ಸಾವಿರದ ಆರರಲ್ಲಿ ಎರಡೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದೆ. ಅವತ್ತು ನನ್ನ ಬಜೆಟ್ ಮೂವತ್ತ್ನಾಲ್ಕು ಸಾವಿರ ಕೋಟಿ. ಎಷ್ಟು ಕಾಲೇಜು? ನೂರ ಎಂಬತ್ತು ಪ್ರಥಮ ದರ್ಜೆ ಕಾಲೇಜು, ಐನೂರು ಜೂನಿಯರ್ ಕಾಲೇಜು, ಸಾವಿರದ ನಾನ್ನೂರು ಹೈಸ್ಕೂಲ್ಗಳು, ಐವತ್ತಾರು ಸಾವಿರ ಜನ ಟೀಚರ್ನ ಆಯ್ಕೆ ಮಾಡಿದೆ. ಈ ಸರ್ಕಾರದಲ್ಲಿ ಏನು ಕೊಟ್ಟವ್ರೆ? ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟರು ಮಕ್ಕಳಿಗೆ? ಈಗ ಯಾಕೆ ಇಷ್ಟು ಸಾಲ ಮಾಡ್ತಾವ್ರೆ? ಈ ಈ ಬಜೆಟಲ್ಲಿ ಇನ್ನೆಷ್ಟು ಲಕ್ಷ ಕೋಟಿ ಹೋಯ್ತದೋ ಸಾಲ ಗೊತ್ತಿಲ್ಲ. ಯೂನಿವರ್ಸಿಟಿನ ಮುಚ್ತೀವಿ ಅಂತ ಹೇಳ್ತಾರೆ, ಮುಚ್ಕೊಳ್ಳಿದೆ ಇದು ಆಮೇಲೆ ನೋಡೋಣ.
ಹಾಸನಕ್ಕೆ ಇಂಡಿಪೆಂಡೆಂಟ್ ಯೂನಿವರ್ಸಿಟಿ ಬೇಕು ಅನ್ನೋ ಮೊದಲಿನ ಪ್ರಯತ್ನ ಇತ್ತು, ನೀವು ಕೂಡ ಪ್ರಯತ್ನ ಮಾಡಿರಿ, ಬಟ್ ಈಗ ಇದೆ ಅದು
ಈಗ
ದೇವೇಗೌಡರು ದೇವೇ ದೇವೇ
ಮುಚ್ಚಲಿಕ್ಕೆ ಹೊರಟಿದ್ದಾರೆ ಸರ್.
ಒಂಬತ್ತು ಒಂಬತ್ತು ವರ್ಷ
ದೇವೇಗೌಡರ ಮನಸ್ಸಿನಲ್ಲಿ ಒಂದು I I T ತರಬೇಕು ಅನ್ನೋದಿದೆ. ಕಳೆದ ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಫೈಟ್ ಮಾಡ್ತಾ ಇದ್ದಾರೆ. ಹಾಸನ ಜಿಲ್ಲೆಗೆ ಒಂದು I I T ತರಬೇಕು ಅಂತಕ್ಕಂಥದ್ದು. ನೋಡೋಣ, ಭಗವಂತ ಯಾವಾಗ ನಮಗೆ I I ಟಿನ ತರತಕ್ಕಂಥ ಶಕ್ತಿ ಕೊಡ್ತಾನೆ. ಅವರ ಆಸೆ ಏನಿದೆ ಮುಂದಕ್ಕೆ ಭಗವಂತ ಈಡೇರಿಸ್ತಾನೆ ಅಂತಕ್ಕಂಥದ್ದು ನನ್ನ ನಂಬಿಕೆ.
ಸರ್, ಮೈಸೂರು ಗಲಭೆ ಪ್ರಕರಣದಲ್ಲಿ ಈಗ ಒಂದಿಷ್ಟು ಹೊಸ ವಿಡಿಯೋಗಳು ಸಿಕ್ಕಿದೆ ಸರ್. ಅದರಲ್ಲಿ
ಅಯ್ಯೋ ನೋಡಿ, ನಾನು ಈ ಗಲಭೆಗಳು ಇದೆಲ್ಲ ಹಿಂದೂ ಮುಸ್ಲಿಮು ಇದೆಲ್ಲ ಇದೆಲ್ಲ ರಾಜಕಾರಣಕ್ಕೋಸ್ಕರವಾಗಿ ಇದೇನು ನಡೀತಾ ಇದೆ. ನನಗೆ ಬೇಕಾಗಿರೋದು ಬೆಳಗ್ಗೆ ಹೇಳಿದೆ, ಈಗ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ಆದಾಯ ನಿರೀಕ್ಷೆ ಮಾಡಿ ಇವತ್ತು ಕೋತ ಬಜೆಟು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೋಟಿ ನಿರೀಕ್ಷೆಗಿಂತ ಬಜೆಟ್ ಕ ದುಡ್ಡು ಕಲೆಕ್ಷನ್ ಕಡಿಮೆ ಆಗ್ತಿದೆ. ಒಂದು ಕಡೆ ಸಾಲ, ಇದನ್ನ ಹೆಂಗೆ ಸರಿಪಡಿಸ್ಕೊತೀರಿ ಅದು ನೋಡ್ರಪ್ಪ. ಆಮೇಲೆ ಕಲ್ಲೊಡ್ಸೋದು, ಬೆಂಕಿ ಹಚ್ಚೋದು ನಿಧಾನಕ್ಕೆ ಮಾಡ್ಕೊಳ್ಳೋದು.
ಹಾಸನ ಯೂನಿವರ್ಸಿಟಿ ಮುಚ್ಚುತ್ತಾ ಇದ್ದಾರೆ ಅಂತೇಳಿ.
ಹಾಂ, ಹಾಸನದು ಒಂದೇ ಅಲ್ಲ, ಎಂಟೋ ಒಂಬತ್ತೋ ಮುಚ್ಚಬೇಕು ಅಂತ ಹೊರಟವ್ರಲ್ಲ.
ಒಟ್ಟು ಒಂಬತ್ತು ಸರ್, ಒಂಬತ್ತು ಒಂಬತ್ತು ಒಂಬತ್ತು
ಎಂಟೋ ಏನು ಮುಚ್ಚಿದ್ರು ಮತ್ತೆ ಬರ್ತೀನಿ, ಮಾಡೋಣ ಬನ್ನಿ.
ನಮ್ದು ಸೋರ್ಸಸ್ ಇದೆ, ಐವತ್ತೆಂಟು ಕಾಲೇಜ್.
ಸರ್. ಈಗ ಸರ್, ವಿಮಾನ ನಿಲ್ದಾಣಕ್ಕೆ ಭೇಟಿ ನೀಡಿದ್ರಲ್ಲ ಅಧಿಕಾರಿಗಳು, ಏನಿತ್ ಮಾಡಿರಿ?
ಇವತ್ತು ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ. ಅಧಿಕಾರಿಗಳು ಸಹಕಾರ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ವಿಮಾನ ನಿಲ್ದಾಣದ ವೇಗ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ ಅನ್ನೋದು ಹೇಳ್ತೀನಿ.